ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ನರಸಿಂಹ ಮಹಾವತಾರ್ ನರಸಿಂಹಸ್ವಾಮಿದು ಮೂವಿಗೆ ಹೋಗೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ವಿ. ಸೊ ನಾನು, ಅಮ್ಮ, ಮಕ್ಕಳು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ವಿ. ಸೊ ಮೂವಿ ಅಂತೂ ಲೈಕ್ ತುಂಬ ಟೂ ವೀಕ್ಸ್ ಬ್ಯಾಕೇ ಹೋಗಬೇಕು ಅಂತ ನಾನು ಟಿಕೆಟ್ಸ್ ಬುಕ್ ಮಾಡೋದಕ್ಕೆ ನೋಡ್ತಾ ಇದ್ದೆ. ಎಲ್ಲ ಫುಲ್ ಬುಕ್ ಆಗ್ತಾಯಿತ್ತು, ಟಿಕೆಟ್ಸೇ ಸಿಗ್ತಾ ಇರಲಿಲ್ಲ. ಸೊ ನಾವು ಗ್ಲೋಬಲ್ ಮಾಲ್ಗೆ ಬಂದ್ವಿ ಮೂವಿ ನೋಡೋಣ ಅಂತ. ಸೊ ಮೂವಿಗೆ ಹೋಗೋಕ್ಕೆ ಮುಂಚೆ ನನ್ನ ಮಗಳು ಟಾಯ್ಸ್ ಎಲ್ಲ ಎತ್ಕೊಂಬಂದ್ಬಿಟ್ಟಿದ್ಲು. ರಿಲೀಸ್ ಆದಾಗಲಿಂದ ನೋಡಬೇಕು ನೋಡಬೇಕು ಅಂತ ಫೈನಲಿ ನಮಗೆ ಈಗ last week movie tickets three four days ಮುಂಚೆನೇ ಬುಕ್ ಮಾಡಿದ್ದಕ್ಕೆ ಸಿಕ್ಕಿದ್ದು. ನಾನು ವೀಕೆಂಡಲ್ಲಿ ಟೂ ಡೇಸ್ ಮುಂಚೆ ನೋಡಿದರೂ ಫುಲ್ ಆಗಿಬಿಡ್ತಾಯಿತ್ತು. ಥಿಯೇಟರ್ ಅಂತೂ ಫುಲ್ ಆಗಿತ್ತು, ಒಂದು ಸೀಟು ಕೂಡ ಖಾಲಿ ಇರಲಿಲ್ಲ. ಸೊ ಮಾಲ್ ಹತ್ರ ಬಂದ್ವಿ. ಸೊ ಮೂವಿ ನೋಡೋಣ ಅಂತ ಎಲ್ಲ ಪಾಪ್ಕಾರ್ನ್ ಕೊಡಿಸು ಅಂತ ಹೇಳಿದ್ಲು ನನ್ನ ಮಗಳು. ಪಾಪ್ಕಾರ್ನ್ ಕೊಡಿಸ್ದೆ, ತಿನ್ಕೊಂಡು ಕೂತ್ಕೊಂಡು. ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ನರಸಿಂಹಸ್ವಾಮಿದು, ಪ್ರಹ್ಲಾದದು, ಹಿರಣ್ಯಕಶಿಪುದೆಲ್ಲ ತುಂಬ ಚೆನ್ನಾಗಿ ಹೇಳಿದರು ಸ್ಟೋರಿ. ಈ ಒಂದು ಸ್ಟೋರಿಯಿಂದ ನಾವೇನು ಕಲ್ತ್ಕೊಳ್ಬೇಕು ಅಂದರೆ, ನಮ್ಮ ಜೀವನದಲ್ಲೂ ಅದೇ ಥರ ಹೇಗೆ ಹಿರಣ್ಯಕಶಿಪು ಪ್ರಹ್ಲಾದಂಗೆ ತೊಂದರೆ ಕೊಡ್ತಾ ಇದ್ದ, ಸಾಯಿಸಬೇಕು ಅಂತ ನೋಡ್ತಾ ಇದ್ದ, ಅದೇ ಥರ ನಮ್ಮ ಜೀವನದಲ್ಲೂ ಕೆಲವರು ನಮಗೆ ತೊಂದರೆ ಕೊಡ್ತಾ ಇರ್ತಾರೆ, ನಮಗೆ ಕೆಟ್ಟದ್ದು ಬಯಸ್ತಾ ಇರ್ತಾರೆ. ಸೊ ಅವ್ರು ಮನುಷ್ಯ ಏನೇ ಮಾಡಿದ್ರೂ ದೇವರೊಬ್ಬ ಇರ್ತಾನೆ. ದೇವ್ರನ್ನ ನಂಬಿದ್ರೆ ಯಾವತ್ತಿದ್ರೂ ಕಾಪಾಡೇ ಕಾಪಾಡ್ತಾನೆ ನಮ್ಮನ್ನ. ಜನಗಳು ಏನೇ ಮಾಡಲಿ ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ದೇವ್ರು ಒಬ್ಬನ್ನೇ ನಂಬಬೇಕು ಅನ್ನೋದನ್ನೇ ಇದರಲ್ಲಿ ಇದು ಈ ಸ್ಟೋರಿಯಿಂದ ನಾವು ಕಲ್ತ್ಕೊಳ್ಬೇಕಾಗಿರೋದು. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ನಾವು ಯಾವತ್ತೂ ಬೇಜಾರು ಮಾಡ್ಕೊಳ್ಬಾರ್ದು. ಆ್ಯಂಡ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಹಿರಣ್ಯಕಶಿಪು ಎಷ್ಟು ತೊಂದರೆ ಕೊಡುವಾಗಲೂ ಪ್ರಹ್ಲಾದ ಒಂದೇ ಹೇಳ್ತಾ ಇದ್ದಿದ್ದು, ಓಂ ನಮೋ ಭಗವತೆ ವಾಸುದೇವಾಯ ಅಂತ. ಅದೇ ಥರ ನಾವು ಜೀವನದಲ್ಲಿ ಭಗವಂತನ ಮಾತ್ರನೇ ನೆನೆಸ್ಕೊಳ್ಬೇಕು. ಮನುಷ್ಯ ಯಾರನ್ನ ಯಾವತ್ತೂ ಹಾಳು ಮಾಡೋದಕ್ಕೂ ಆಗಲ್ಲ, ಉದ್ಧಾರ ಮಾಡೋದಕ್ಕೂ ಆಗಲ್ಲ. ಎಲ್ಲ ಭಗವಂತನ ಕೈಲೇ ಇರೋದು. ಭಗವಂತ ಯಾರು ಎಷ್ಟೇ ತುಳಿದ್ರೂ ಭಗವಂತ ಕಾಪಾಡೋದಕ್ಕೆ ಬಂದೇ ಬರ್ತಾನೆ ಅನ್ನೋದಕ್ಕೆ ಇದು ಒಂದು ಮೂವಿ ತುಂಬ ಚೆನ್ನಾಗಿದೆ. ಮತ್ತು ಇದು ನೆಕ್ಸ್ಟ್ ಡೇ, ನೆಕ್ಸ್ಟ್ ಡೇನು ನಾವು ಇನ್ನೊಂದು ಮೂವಿಗೆ ಹೋಗ್ತಾಯಿದ್ವಿ, ಸು ಫ್ರಮ್ ಸೋಗೆ. ಆ ಮೂವಿನೂ ಚೆನ್ನಾಗಿದೆ ಅಂತ ರಿವ್ಯೂ ಬಂದಿತ್ತು. ಸೊ ಅದನ್ನು ನೋಡೋಣ, ಟೈಮ್ ಇದೆ ಅಂತ ಹೊರಟ್ವಿ.
ಬಾಬಾ ಪುತ್ತ ಕೊಟ್ಟಂಗೆ.
ನಾನು ಎಲ್ಲಿ ಬಂದೆ? ನೀನೆಲ್ಲಿ ಬಂದೆ?
ಅವಳು ಇದ್ರಲ್ಲಿ ಓಡಾಡಬೇಕು.
ಸೊ ಹಾಗೆ ಝುಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ. ಝುಡಿಯೋದಲ್ಲಿ ನನಗೇನು ಅಷ್ಟಾಗಿ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಬೇರೆ ಶಾಪೆಲ್ಲ ಹೋಗಿ ನೋಡ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿ, ಮತ್ತು ನನ್ನ ಮಗಳಂತೂ ಟಾಯ್ಸ್ ಶಾಪಿಗೆ ಹೋದವಳು ಮಿನಿಮಮ್ ಟೂ ತೌಸಂಡ್ ರುಪೀಸ್ಗೆ ಟಾಯ್ಸ್ ತೊಗೊಂಡೇ ತೊಗೊತಾಳೆ, ಎವ್ರಿ ವೀಕು ತೊಗೊತಾನೆ ಇರ್ತಾಳೆ.
ಇಷ್ಟೊಂದು ಆಟ ಸಾಮಾನು ತಗೊಂಡಿದ್ದೀನಿ ಅಂತ ತೋರಿಸ್ತಾಳೆ.
ಸೊ ಅದು ಇದು ಸಿಕ್ಕಿದ್ದೆಲ್ಲ ತೊಗೊಂಡು ತೊಗೊಂಡು ಹಾಕ್ಕೊತಾ ಇದ್ಲು ಟ್ರಾಲಿನಲ್ಲಿ.
ಏನೇನ್ ತಗೊಂಡೆ ಚಿನ್ನ?
ಬಟ್ ಒಂದೇ ದಿನ ಏನು ತಂದರೂ ಒಂದೇ ದಿನ ಆಟಾಡೋದು.
ಇದನ್ನ.
Solution? Time for an advanced derma treatment. The Power Duo from Lakme Perfect Radiance. A M. Use niacinamide gel creme to brighten and protect.
ಎಲ್ಲಿ ನೀವು ಮಧ್ಯಾಹ್ನ?
ನನ್ನ ಮಗಳು ಫುಲ್ ಥಿಯೇಟರಲ್ಲಿ ಕೂತ್ಕೊಂಡು ಪೆಪ್ಸಿ ಕುಡ್ದಿದ್ದೇ ಆಯಿತು. ಆವಾಗ ಕುಡ್ದಿದ್ದು, ಇವಾಗ ಅದು ಎಫೆಕ್ಟ್ ಆಗ್ತಾಯಿದೆ. ಫುಲ್ ಕೋಲ್ಡ್ ಕಾಫ್ ಆಗ್ತಾಯಿದೆ. ನಾನು ಒಂದು ಸರಿನೂ ಕೊಟ್ಟಿರಲಿಲ್ಲ, ಬಟ್ ಫಸ್ಟ್ ಟೈಮ್ ಕೊಟ್ಟಿದ್ದಕ್ಕೆ ಹಿಂಗಾಯಿತು.
ರಮ್ಮ, ಹಾಲು ತಂಬೋಗ, ಹಾಲು.
ನೋಡಲ್ಲ, ಹಿಂಗ್ ಮಾಡ್ಲಾ? ಸಾಕು, ಸ್ವಿಮ್ಮಿಂಗ್.
ಹಾಗೆ ನನ್ನ ಮಗಳಿಗೆ ಕೃಷ್ಣ ಡ್ರೆಸ್ ಹಾಕಿಸಿ ಕೃಷ್ಣ ಜನ್ಮಾಷ್ಟಮಿ ದಿನ ಒಂದು ಸ್ವಲ್ಪ ಫೋಟೋ ತೊಗೊಳ್ಳೋಣ ಅಂದರೆ ಫಸ್ಟ್ ಡ್ರೆಸ್ ಹಾಕ್ಸ್ಕೊಳ್ಳಲ್ಲ ಅಂದ್ಲು, ಹಾಕ್ಸ್ಕೊಂಡ್ಮೇಲೆ ಫೋಟೋ ತೊಗೊಳ್ಳಲ್ಲ ಅಂತಿದ್ಲು. ಅವಳನ್ನ ರೆಡಿ ಮಾಡಿ ಸಮಾಧಾನ ಮಾಡಿ ಫೋಟೋಸ್ ವೀಡಿಯೋಸ್ ತೊಗೊಳ್ಳೋ ಅಷ್ಟರಲ್ಲಿ ನನಗೆ ಸಾಕಾಗ್ಬಿಟ್ಟಿತ್ತು. ಕೇಕೆಲ್ಲ ತಂದು ಹಂಗು ಹಿಂಗು ಮಾಡಿ ತೆಗೆದಿದ್ದು ಫೋಟೋಸು.
ಬಾಯ್, ಆಮೇಲೆ ಬಾ.
ಸೀಟ್ ಬೆಲ್ಟ್ ಹಾಕೋ, ಅಣ್ಣಂಗೆ ಹಾಕೋ.
ಸ್ಟಾಪ್ ಆಯ್ತಾ?
ಬರ್ತಾ ಇಲ್ವಾ?
ಸೊ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. And thank you, bye.